ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರದ ಮಹಾರಾಣಿ ವಾಣಿಜ್ಯ ಮತ್ತು ಕಲಾ ಕಾಲೇಜಿನ ಸಾಂಸ್ಕೃತಿಕ ವೇದಿಕೆಯ 2024-25ನೇ ಸಾಲಿನ ಸಮಾರೋಪ ಸಮಾರಂಭವು ಅದ್ಧೂರಿಯಾಗಿ ನಡೆಸಲಾಯಿತು.
ಒಂದು ಟೈಮ್ ಅಂತ ಬರುತ್ತೆ, ಒಂದು ಸ್ಕ್ರಿಪ್ಟ್ ಅಂತ ಬರುತ್ತೆ, ಒಂದು ಟೀಮ್ ಅಂತ ಸಿಗುತ್ತೆ. ಅದು ಬಂದ ಮೇಲೆ ಒಂದು ಒಳ್ಳೆ ಸಿನಿಮಾ ಆಗೋದು. ಸೊ ನಾನು ಇಲ್ಲಿ ಬಂದಿರೋದು ನನ್ನ ಹಳೆ ಸಿನಿಮಾದ ಬಗ್ಗೆ ಪರಿಚಯ ಮಾಡ್ಕೊಳಕ್ಕಾಗ್ಲಿ, ಇಲ್ಲ ನನ್ನ ಸಿನಿಮಾ ರಿಲೀಸ್ ಆಗ್ತಿರೋದ್ರ ಬಗ್ಗೆ ಹೇಳ್ಕೊಳಕ್ ಬಂದಿಲ್ಲ. ನಾನು ಸುಮ್ಮನೆ ನಿಮ್ ಜೊತೆ ಒಂದು ಪರಿಚಯ ಮಾಡ್ಕೊಳಕ್ ಬಂದಿದ್ದೀನಿ ಅಷ್ಟೇ. ನಿಮಗೆ ಯಾವ ತರ ಸಿನಿಮಾಗಳು ನೋಡಕ್ ಇಷ್ಟ ಇಷ್ಟ ಆಗುತ್ತೆ ಅಂತ ಕೇಳಕ್ ಬಂದಿದ್ದೀನಿ. ಯಾಕಂದ್ರೆ ನಾನು ಮಾಡಿರೋ ಸಿನಿಮಾ ನಿಮ್ಗೆ ಕೊಟ್ಬಿಟ್ಟು ನೋಡಿ ನೋಡಿ ಅಂದ್ರೆ ಏನಕ್ಕೆ ನೋಡ್ತೀರಾ? ನಿಮ್ಗೆ ಯಾವ ತರ ಸಿನಿಮಾ ಬೇಕು ಅಂತ ಹೇಳಿ. ಆಕ್ಷನ್ ಸಿನಿಮಾ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ? ಸ್ವಲ್ಪ ಕೂಗಿ, ಗೊತ್ತಾಗುತ್ತೆ ಇವಾಗ. ಇಷ್ಟೊಂದು ಜನಕ್ಕೆ ಆಕ್ಷನ್ ಸಿನಿಮಾ ಇಷ್ಟ ಆಗುತ್ತಾ? ಹಾರರ್ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ? ಸುಮ್ಮನೆ ಇರೋ, ಅಲ್ಲ, ಎಲ್ಲ ಹಾರರ್ ಸಿನಿಮಾ ಮಾಡಿದ್ರೆ ಯಾರು ನೋಡಲ್ಲ. ಮೈಸೂರು ಕಡೆ ಕಲೆಕ್ಷನ್ ಆಗಿಲ್ಲ. ರೊಮ್ಯಾಂಟಿಕ್ ಸಿನಿಮಾ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ? ಪೇಟ್ರಿಯಾಟಿಕ್ ಸಿನಿಮಾ, ಪೇಟ್ರಿಯಾಟಿಕ್ ಇಷ್ಟನೇ ಆಗಲ್ವಾ? ಒಂದು ಬೋಧನೆ ಎಲ್ಲ ಹೇಳೋದು ಇಷ್ಟ ಆಗಲ್ಲ, ಎಂಟರ್ಟೈನ್ಮೆಂಟ್ ಬೇಕಷ್ಟೇ ನಿಮಗೆ ಅಲ್ವಾ? ಕಾಲೇಜಲ್ಲೂ ಲೆಕ್ಚರರ್ಸ್ ಲೆಕ್ಚರ್ ಮಾಡ್ತಿರ್ತಾರೆ, ಮನೇಲೂ ಅಪ್ಪ ಅಮ್ಮ ಹೇಳ್ತಿರ್ತಾರೆ. ಈಗ ನಾವು ಕೂತ್ಕೊಂಡು ಸಿನಿಮಾದೆಲ್ಲ ಹೇಳ್ಬಿಟ್ರೆ ನಿಮ್ಗೆ ನೀವೇ ಕೇಳ್ತೀರಾ ಅಲ್ವಾ? ಅಪ್ಪ ಅಮ್ಮ ಹೇಳ್ತಾರೆ, ಹೋಗಿ ನೋಡಲ್ಲ ಅಂತಾರೆ. ಸೊ ಎಂಟರ್ಟೈನ್ಮೆಂಟ್ ಕೊಡ್ಬೇಕಲ್ವಾ? ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡ್ತಾ ಇದ್ದೀನಿ, 100% ಕೊಡ್ತೀನಿ. ನೆಕ್ಸ್ಟ್ ಇಯರ್ ಏನಾದ್ರು ಕರೆದ್ರೆ ನಮ್ಗೆ ಇದೇ ಇದೇ ಕಾಲೇಜ್ಗೆ ಅವಕಾಶ ಸಿಕ್ಕಿದ್ರೆ ನಮಗೆ 100% ನಿಮ್ಗೆಲ್ಲ ತುಂಬಾ ಒಳ್ಳೆ ಒಂದು ಖುಷಿ ಆಗುವಂತ ಒಂದು ಸಿನಿಮಾನ ಕೊಟ್ಟೇ ಕೊಡ್ತೀನಿ ಅಂತ I promise you. ಏನಂದ್ರೆ ಈ ಸಿನಿಮಾ ಜರ್ನಿಯಲ್ಲಿ ಕಲಿಯೋದು ತುಂಬಾ ಇರುತ್ತೆ. ನಂದು 2008 ಅಲ್ಲಿ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು. ಪ್ರತಿಯೊಂದು ಸಿನಿಮಾದಲ್ಲಿ ಏನೋ ಒಂದು ಕಲಿತೆ ಅಂದ್ರೆ ಇನ್ನೊಂದು ಸಿನಿಮಾದಲ್ಲಿ ಏನೋ ಒಂದು ಹೊಸ ಕಲಿಸ್ತಾ ಇರ್ತಾರೆ. ಅದೆಲ್ಲ ನನ್ನ ಎಕ್ಸ್ಪೀರಿಯನ್ಸಸ್. ಸೊ ನನ್ನ ಶೂಸಲ್ಲಿ ನಿಂತ್ಕೊಂಡಿರೋರು ಮಾತ್ರ ಗೊತ್ತಾಗುತ್ತೆ. ನನ್ನ ಕೊಲೀಗ್ಸ್ ಅಂದ್ರೆ ಬೇರೆ ಆರ್ಟಿಸ್ಟ್ ಜೊತೆ ನಾವು ಕೂತ್ ಮಾತಾಡಿದಾಗ ಮಾತ್ರ ನಾವು ಅದನ್ನ ಶೇರ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ಒಂಥರ ಅದ್ರ ಬಗ್ಗೆ ಖುಷಿ ಪಟ್ಕೊಳಕ್ಕಾಗಲಿ ದುಃಖ ಪಟ್ಕೊಳಕ್ಕಾಗಲಿ ಚೆನ್ನಾಗಿರುತ್ತೆ. ನಿಮ್ಗೆಲ್ಲ ಗೊತ್ತಾಗಲ್ಲ. ಆಕ್ಚುಲಿ ಪ್ರತಿಯೊಂದು ಇಂಡಸ್ಟ್ರಿಯಲ್ಲೂ ಕಷ್ಟಪಡೋದು ಇದೇ ಇರುತ್ತೆ, ಇಷ್ಟಪಟ್ಕೊಂಡು ಕಷ್ಟಪಡೋದಿರುತ್ತೆ. ಸೊ ನಮ್ಮ ಇಂಡಸ್ಟ್ರಿ ಅದೇ ತರ. ಬಟ್ ಒಬ್ಬರಿಂದ ಸಾಧ್ಯ ಆಗಲ್ಲ ಯಾವುದೇ ಒಂದು ಸಿನಿಮಾ ಆಗಲಿ. ಇದೊಂದು ಟೀಮ್ ವರ್ಕ್. ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಆಫ್ಟರ್ 15 ಇಯರ್ಸ್, 15 ವರ್ಷ ಆದ್ಮೇಲೆ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಇಷ್ಟು ವರ್ಷ ಏನ್ ಸಿನಿಮಾಗಳು ಮಾಡ್ಕೊಂಡು ಹೋಗ್ತಿದ್ದೋ ಅದಷ್ಟು ಒಂದ್ ಕಡೆ ಆದ್ರೆ, ಈಗ ನೆಕ್ಸ್ಟ್ ಬರೋ ಪ್ರತಿಯೊಂದು ಹೆಜ್ಜೆನೂ ಒಂದೊಂದು ಗುರಿನ ತಲುಪೇ ತಲುಪತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. 100% ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟೆ ಕೊಡ್ತೀನಿ. ಇನ್ನೊಂದು ಅಂದ್ರೆ, ಇವಾಗ ನಿಮ್ಮ student life, it's golden life. ದಯವಿಟ್ಟು ಯಾರು ಅದನ್ನ ಹಾಳು ಮಾಡ್ಕೋಬೇಡಿ. ತುಂಬಾ ಚೆನ್ನಾಗಿ ಓದಿ. ಒಂದ್ಸತಿ ನೀವು ಎಜುಕೇಶನ್ ಮುಗಿಸಿ ಆಚೆ ಹೋದ್ಮೇಲೆ ಪ್ರಪಂಚನೇ ನಿಮ್ದು. ಏನ್ ಬೇಕಾದ್ರೂ ನೀವು ಸಾಧನೆ ಮಾಡ್ಬೋದು, ಏನ್ ಬೇಕಾದ್ರೂ ಕ್ಯಾಪ್ಚರ್ ಮಾಡ್ಬೋದು, ಏನ್ ಅನ್ಕೋತೀರಾ ಎಲ್ಲನೂ ಸಾಧನೆ ಮಾಡ್ಬೋದು. ಸೊ ಒಳ್ಳೊಳ್ಳೆ ಗುರುಗಳಿದ್ದಾರೆ ನಿಮ್ಮ ಟೀಚರ್ಸ್. ಅವ್ರು ಹೇಳೋದನ್ನ ದಯವಿಟ್ಟು ಕೇಳಿ. ನಿಮ್ ತಂದೆ ತಾಯಿ ಮಾತು ಕೇಳಿ. ನಿಮ್ ತಂದೆ ತಾಯಿ ಒಳ್ಳೆ ಮಕ್ಕಳಾಗಿ, ನಿಮ್ ಫ್ರೆಂಡ್ಸ್ ಒಳ್ಳೆ ಫ್ರೆಂಡ್ಸ್ ಆಗಿ, ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಅವ್ರಿಗೆ ಒಳ್ಳೆ ಸಿಬ್ಲಿಂಗ್ಸ್ ಆಗಿ, ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ. Thank you very much. Jai Hind, Jai Karnataka.
ಸಮಯವನ್ನು ಮೀರಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀ ಚೇತನ್ ಚಂದ್ರ.